Hi friends, welcome back to my channel. Friends, ನಾನು ತುಂಬ ದಿನ ಆದಮೇಲೆ, ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ನಾನು ಯಾವುದೇ ವೀಡಿಯೋನೂ ಹಾಕಿರಲಿಲ್ಲ. ನೀವು ಅಂದ್ಕೊಂಡಿರ್ಬೋದು ವಿಡಿಯೋ ಯಾಕೆ ಬರ್ತಾ ಇಲ್ಲ ಅಂತ. ಫ್ರೆಂಡ್ಸ್, ನಾನು ಊರಿಗೆ ಹೋಗಿದ್ದೆ, ಏಯ್ಟೀನ್ ಏಪ್ರಿಲಿಗೆ ಹೋಗಿದ್ದೆ. ನಿನ್ನೆ ಅಷ್ಟೇ ಬಂದೆ, ಮಾ ಮೂವತ್ತನೇ ತಾರೀಕಿಗೆ ಬಂದೆ. ನಿನ್ನೆ ರಾತ್ರಿ ಎಂಟೂವರೆ ಆಗಿದೆ ಮನೆಗೆ ಬರಲಿಕ್ಕೆ. ತುಂಬ ಟಯರ್ಡ್ ಆಗಿದೆ. ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ತುಂಬಾ ಟಯರ್ಡ್ ಆಗಿದ್ದೀನಿ. ಊರಲ್ಲಿ ಫಂಕ್ಷನ್ ಇತ್ತು, ಹೋಗಿದ್ದೆ ನಾನು. I think seventeen ಏಪ್ರಿಲಿಗೆ ನಾನು ವೀಡಿಯೋ ಹಾಕಿದ್ದು. ಆಲ್ಮೋಸ್ಟ್ ಇವತ್ತಿಗೆ ಹದಿನೈದು ದಿನ ಕಳೆದೋಯ್ತು. ಅಲ್ಲಿವರೆಗೆ ನನಗೆ ವೀಡಿಯೋ ಹಾಕಲಿಕ್ಕೆ ಟೈಮ್ ಆಗಿಲ್ಲ. ಭಾಳಷ್ಟು ಜನರ ವೀಡಿಯೋನೂ ನೋಡ್ಲಿಕ್ಕೆ ಹಾಕಿಲ್ಲ. ಆಲ್ಮೋಸ್ಟ್ ಯಾರ ವೀಡಿಯೋನೂ ನಾನು ನೋಡಲೇ ಇಲ್ಲ. ತುಂಬ ಜನರು ವೀಡಿಯೋ ನೋಡೋದು ಪೆಂಡಿಂಗ್ ಇದೆ. ನಾನು ವೀಡಿಯೋನೂ ನೋಡಿಲ್ಲ, ನಾನು ವೀಡಿಯೋನೂ ಹಾಕಿಲ್ಲ. ಮಧ್ಯದಲ್ಲಿ ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಸಣ್ಣ ಸಣ್ಣ ಶಾರ್ಟ್ ವೀಡಿಯೋ ಒಂದು ಮೂರ್ನಾಲ್ಕು ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಯಾವ ವೀಡಿಯೋನೂ ಹಾಕಿಲ್ಲ. ಅದಕ್ಕೆ ಇವತ್ತು ನಂದು ಯಾವುದೇ ಒಂದು ಟಾಪಿಕ್ ತಂದಿಲ್ಲ. ಸ್ವಲ್ಪ ನಾನು ನಿಮ್ಮ ಜೊತೆಗೆ ಹೀಗೆ ಮಾತಾಡೋಕ್ಕೆ ಅಂತ ಬಂದೆ. ತುಂಬ ದಿನ ಆಯ್ತಲ್ಲ ಒಂದು ವೀಡಿಯೋನೂ ಹಾಕಿಲ್ಲ, ಎಲ್ಲ ಯೂಟ್ಯೂಬಲ್ಲಿ ಎಷ್ಟು ದಿನ ಆಯಿತು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ನಾನು ವೀಡಿಯೋ ಅಂದರೆ ಇದೇ ರೀತಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಏಯ್ಟೀನ್ ಏಪ್ರಿಲಿಗೆ ಊರಿಗೆ ಹೋಗಿದ್ದೆ. ಆ್ಯಕ್ಚುಲಿ ಏನಾಗಿತ್ತು ಅದನ್ನು ಹೇಳ್ತೀನಿ. ಸೆವೆಂಟೀನ್ಗೆ ನಮ್ಮದೇ ಒಂದು ಫಿ ಒಂದು ತಿಂಗಳು ಮೊದಲು ನಾನು ಟಿಕೆಟ್ ಸೆಕೆಂಡ್ ಎ ಸಿಯಲ್ಲಿ ತೆಗೆದಿದ್ದು, ಅದು ಕನ್ಫರ್ಮ್ ಇರಲಿಲ್ಲ ನಮ್ಮದು. ಆಮೇಲೆ ಕನ್ಫರ್ಮ್ ಆದಮೇಲೆ ನೋಡೋಣ ಅಂತ ನಾನು ಅಷ್ಟು ರಿಲ್ಯಾಕ್ಸ್ ಆಗಿದ್ದೆ. ಸೆವೆಂಟೀನ್ ರಾತ್ರಿ ಟೆನ್ ಓ ಕ್ಲಾಕಿಗೆ ಕನ್ಫರ್ಮ್ ಆಯಿತು ಟಿಕೆಟು. ಅದಾದಮೇಲೆ ನಾನು ಇಷ್ಟು ಬ್ಯುಸಿ ಆದೆ ಅಂದರೆ ಬ್ಯಾಗ್ ಪ್ಯಾಕಿಂಗ್ ಏನೂ ಆಗಿರಲಿಲ್ಲ. ಬ್ಯಾಗ್ ಪ್ಯಾಕಿಂಗ್ ಮಾಡಿಕೊಂಡು ರಾತ್ರಿ ಎರಡು ಗಂಟೆ ತನಕನೂ ಎಲ್ಲ ಪ್ಯಾಕಿಂಗ್ ಆಯಿತು. ಅದು ಮನೇಲಿ ಫಂಕ್ಷನ್ ಇದೆ, ತ್ರೀ ಡೇಸಿಂದ ಫಂಕ್ಷನ್ನು. ಆಮೇಲೆ ಇನ್ನೊಂದು ಮತ್ತೊಂದು ನನ್ನ ಚಿಕ್ಕಮ್ಮನ ಮನೆ ಮನೆಯಲ್ಲಿ ಮದುವೆ ಇದೆ, ಅಲ್ಲಿ ಎರಡು ದಿನದ ಫಂಕ್ಷನ್. ಅಂದರೆ ಟೋಟಲ್ ನನಗೆ ಐದರಿಂದ ಆರು ದಿನದ ಫಂಕ್ಷನ್ ಇತ್ತು. ಅದಕ್ಕೆಲ್ಲ ತಯಾರಿ ಮಾಡ್ಕೊಳ್ಳಿಕ್ಕೆ ಅಂತ ತುಂಬಾ ನಮಗೆ ಬೇಕಲ್ವಾ, ನಮಗೆ ಒಂದು ಒಂದೆರಡು ಫಂಕ್ಷನ್ ಇದೆ ಅಂದರೆ ಎಷ್ಟೆಲ್ಲ ಬಟ್ಟೆಗಳು ಬೇಕಾಗುತ್ತೆ, ಅದಕ್ಕೆ ತಕ್ಕಂಗೆ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಿತ್ತು. ಸೊ ನಾನು ಆಲ್ಮೋಸ್ಟ್ ರಾತ್ರಿ ಹತ್ತುವರೆಯಿಂದ ಏನು ಟ್ರೈನ್ ಟಿಕೆಟ್ ಕನ್ಫರ್ಮ್ ಆಯ್ತಲ್ಲ, ಆವಾಗ ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದು. ರಾತ್ರಿ ಎರಡೂವರೆ ತನಕನೂ ಆಯಿತು. ಅದಾದಮೇಲೆ ಮಲ್ಕೊಂಡೆ, ಒನ್ ಅವರ್ ಮಲ್ಕೊಂಡು ಇನ್ನೇನು ಫೋರ್ ಥರ್ಟಿಗೆ ಒನ್ ಅವರ್ ಒಂದೂವರೆ ಗಂಟೆ ನಾನು ಮಲ್ಕೊಂಡೆ. ಆಮೇಲೆ ಫೋರ್ ತರ್ಟಿಗೆ ಮತ್ತೆ ಎದ್ದು ಬೆಳಗ್ಗೆ ಹೋಗೋ ತಯಾರಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಟ್ರೈನ್ ಇತ್ತು ನಮಗೆ, ಸೆವೆನ್ ಓ ಕ್ಲಾಕ್ ಟ್ರೈನ್ ಇತ್ತು. ಸೊ ನಾನು ಏನೂ ಸಡನ್ನಾಗಿ ಹೋಗಿದ್ದೇ ಆಯಿತು. ಅದಾದಮೇಲೆ ಹೋದ್ಮೇಲೆ ಏನಾಗುತ್ತೆ ಗೊತ್ತಾ, ನಮ್ಮೂರಲ್ಲಿ ಊರಿಗೆ ಹೋದ್ವಿ. ಏಯ್ಟೀನ್ ಬೆಳಗ್ಗೆ ನಾವು ಹೊರಟಿದ್ದು, ನೈನ್ಟೀನ್ ಮಧ್ಯಾಹ್ನ ನಾವು ಊರಿಗೆ ಹೋಗಿದ್ದು. One full one twenty four hours ಟ್ರೈನಲ್ಲೇ ಕುತ್ಕೋತೀವಿ. ಅದಾದಮೇಲೆ ಮತ್ತೆ ಊರಿಗೆ ಹೋಗ್ಲಿಕ್ಕೆ ಒಂದು ಮೂರ್ನಾಲ್ಕು ತಾಸು, ಅಂದರೆ ನಮ್ಮದು ಒಂದು ಮೂವತ್ತು ತಾಸು ಬೇಕು ಗುಜರಾತ್ ಟು ನಮ್ಮ ನಮ್ಮ ಊರಿಗೆ ಹೋಗಲಿಕ್ಕೆ.
ನನ್ನ ನನ್ನ ವಾಯ್ಸ್ ನಿಮ್ಗೆ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇರ್ಬೋದು. ನನಗೆ ಅದು ಹೇಳ್ತೀನಿ ಹುಷಾರಿಲ್ಲ ಅಂತ, ಸ್ವಲ್ಪ ನನಗೆ ನೆಗಡಿ ಜ್ವರ ಎಲ್ಲ ಆಗಿದೆ. ಅದು ಫ್ಯಾನ್ ಗಲಾಟೆನೂ ಕೇಳಿಸ್ತಾ ಇರ್ಬೋದು, ಫ್ಯಾನ್ ಹಾಕ್ಕೊಂಡಿದ್ದೀನಿ, ತುಂಬ ಸೆಕೆ, ಫ್ಯಾನ್ ಸೌಂಡ್ ನಾಯ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಂಡು. ಅದೇ ನಾನು ನೈನ್ಟೀನು ನಾವು ಊರಿಗೆ ರೀಚ್ ಆದ್ವಿ. ನೈನ್ಟೀನು ರೆಸ್ಟ್ ಆಯಿತು, ಸ್ವಲ್ಪ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ. ಆಮೇಲೆ twenty, twenty one, twenty two, twenty three ತನಕ ಮನೆಯಲ್ಲೇ ಫಂಕ್ಷನ್ ಇತ್ತು. ಅಂದರೆ ನಮ್ಮ ಮನೆಯವ್ರದ್ದು, ನಮ್ಮ ಯಜಮಾನ್ರ ಚಿಕ್ಕಪ್ಪನ ಮಗಂದು ಮನೆ ಗೃಹ ಪ್ರವೇಶ, ಉಪನಯನ ಎಲ್ಲ ಇತ್ತು, ದೊಡ್ಡ ಫಂಕ್ಷನ್ನು. ನಾಲ್ಕು ದಿನ ಅದೇ ಆಯಿತು. ಒಂದು ಮೊಬೈಲ್ ನನಗೆ ಕೈಯಲ್ಲಿ ತೊಗೊಳ್ಳಿಕ್ಕಾಗಲ್ಲ. ಅದು ಅಲ್ಲದೆ ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಪ್ರಾಬ್ಲಮ್ಮು, ನಮ್ಮದು ಒಂಥರ ಅಂಡಮಾನ್ ನಿಕೋಬಾರ್ ಇದ್ದಂಗೆ, ಒಂಥರ ಐಲ್ಯಾಂಡ್ ಇದ್ದಂಗೆ ನಮ್ಮದು ಫುಲ್ ಫಾರೆಸ್ಟ್ ಏರಿಯಾ. ನಮ್ಮ ಮನೇಲಿ ಅಷ್ಟೆಲ್ಲ ನೆಟ್ವರ್ಕ್ ಬರೋಲ್ಲ, ಎಲ್ಲ ಜಾಗದಲ್ಲೂ ನೆಟ್ವರ್ಕ್ ಬರೋಲ್ಲ, ಸ್ವಲ್ಪ ಪ್ರಾಬ್ಲಮ್ ನೆಟ್ವರ್ಕ್ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಎಲ್ಲೋ ಸ್ವಲ್ಪ ಮನೆಯಿಂದ ಹೊರಗಡೆ ಹೋಗಿ ಮೊಬೈಲ್ ಏನಾದರೂ ಒಂದು ಮೆಸೇಜ್ ನೋಡಬೇಕು ಅಂದರೂ, ವಾಟ್ಸಪ್ ನೋಡಬೇಕು ಅಂದರೂ ನೆಟ್ವರ್ಕ್ ಬರಲ್ವಲ್ಲ, ಸ್ವಲ್ಪ ಹೊರಗಡೆ ಎಲ್ಲೋ ಹೋಗಬೇಕಾಗುತ್ತೆ. ಅದು ಎನಿ ಟೈಮ್ ನಾವು ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡಿದ್ರು ಏನು ಯೂಸ್ ಇಲ್ಲ ಅಂತ ನಾವು ಮನೇಲಿ ಎಲ್ಲೋ ಒಂದು ಕಡೆ ಇಟ್ಟು ಇಟ್ಬಿಡ್ತೀವಿ. ಆಮೇಲೆ ಅದು ಚಾರ್ಜೇ ಇರಲ್ಲ ಎಷ್ಟೋ ಸರಿ, ನಮ್ಮದು ನೆಟ್ವರ್ಕ್ ಇರಲ್ಲ ಅಂದರೆ ಬೇಗ ಚಾರ್ಜ್ ಖಾಲಿ ಆಗುತ್ತೆ. ಏನಾದರೂ ಒಂದೊಂದು ಸರಿ ನೆಟ್ವರ್ಕಿಗೆ ಹೋದರೆ ಒಂದೇನಾದರೂ ವಾಟ್ಸಪ್ ಏನಾದರೂ ಬಂದರೆ ನೋಡ್ತೀವಿ, ಅದು ಮತ್ತು ರಿಪ್ಲೈ ಮಾಡಲಿಕ್ಕೂ ಆಗಲ್ಲ, ಯಾಕೆಂದರೆ ಅದು ಅಷ್ಟು ಬೇಗ ಡೆಲಿವರ್ ಆಗಲ್ಲ ನಮ್ಮ ಮೆಸೇಜು. ನಾನೆಲ್ಲೋ ಮನೇಲಿ ಒಂದು ಕಡೆ ಒಂದು ಮೇಲ್ಗಡೆ ನಮ್ಮ ಮನೇಲಿ ಒಂದು ಒಂದೇ ಒಂದು ಕಡ್ಡಿ ಬರುತ್ತೆ, ಅಲ್ಲಿ ಮೊಬೈಲ್ ಬ್ಯಾಗಲ್ಲಿ ಇಡ್ತಿದ್ದೆ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಆಗಲ್ಲ ಮೊಬೈಲ್, ಯಾಕೆಂದರೆ ನಮಗದು ಯೂಸೇ ಆಗಲ್ಲ. ಆಮೇಲೆ ಅಲ್ಲಿ ಯಾವಾಗಾದ್ರೂ ನೆಟ್ವರ್ಕ್ ಒಂದೊಂದು ಕಡ್ಡಿ ಬರುತ್ತೆ, ಅಲ್ಲಿ ವಾಟ್ಸಪ್ ಏನಾದರೂ ಟುಯ್ ಟುಯ್ ಅಂತ ಒಂದೊಂದು ಮೆಸೇಜ್ ಬರುತ್ತೆ, ಅದನ್ನು ನೋಡಿಕೊಂಡು ಯಾವಾಗಲೂ ದಿನದಲ್ಲಿ ಒಂದು ಸರಿ ಎರಡು ಸರಿ ನೋಡಿಕೊಂಡು ಆಮೇಲೆ ಮತ್ತೆ ಅದಕ್ಕೆ ರಿಪ್ಲೈ ಮಾಡಿದರೆ ಅದು ಯಾವಾಗಲೂ ಡೆಲಿವರ್ ಆಗುತ್ತೆ. ನಾವು ಹಾಗೆ ಇಡೋದು. ಮತ್ತು ಏನಾಗುತ್ತೆ ಗೊತ್ತಾ, ಊರಿಗೆ ಹೋಗ್ತೀವಿ ಅಂದಾಗ, ಊರಿಗೆ ಹೋದಾಗ ನಮ್ಮ ಜೊತೆ ನಮ್ಮ ಫ್ಯಾಮಿಲಿಯೆಲ್ಲ ತುಂಬ ಜನ ಇರ್ತಾರಲ್ವ, ಎಲ್ಲರೂ ನಮ್ಮ ನೆಂಟರು ಇಷ್ಟರು ಎಲ್ಲ ಸೇರಿರ್ತಾರೆ. ಆವಾಗ ನಾವು ಕೈಯಲ್ಲಿ ಮೊಬೈಲ್ ಹಿಡ್ಕೊಳ್ಳೋದು ಚೆನ್ನಾಗಿರಲ್ಲ, ಎಲ್ಲ ಫ್ರೀಯಾಗಿ ಮಾತಾಡ್ತೀವಿ. ಯಾವಾಗಲೂ ಒಂದು ಸರಿ ವರ್ಷಕ್ಕೆ ಒಂದು ಸರಿ ಏನೋ ಭೇಟಿಯಾಗಿರ್ತೀವಿ, ತುಂಬ ಅವ್ರ ಜೊತೆ ಟೈಮ್ ಪಾಸ್ ಮಾಡೋದೇ ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲರೂ ಸಿಕ್ಕಿರ್ತಾರೆ. ತುಂಬ ದಿನ ನಂತರ ನಮಗೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಾಗ ನಾವು ಆಲ್ಮೋಸ್ಟ್ ಮೊಬೈಲ್ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ, ಚೆನ್ನಾಗಿ ಅನಿಸಲ್ಲ. ಯಾವಾಗಲೂ ಒಂದೊಂದು ಸರಿ ಮೊಬೈಲ್ ನೋಡೋದು ಮತ್ತು ಅಲ್ಲೇ ಇರುತ್ತೆ, ನೆನಪೇ ಬರಲ್ಲ. ಆಮೇಲೆ ವೀಡಿಯೋ ಅಂತೂ ಮಾಡೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ, ನೋ ಚಾನ್ಸ್. ಯಾಕೆಂದರೆ ವೀಡಿಯೋ ಮಾಡಿದ್ರೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನೆಟ್ವರ್ಕಿಂದು ಪ್ರಾಬ್ಲಮ್ಮು, ಅಷ್ಟೆಲ್ಲ ನೆಟ್ವರ್ಕ್ ಸಿಗಲ್ಲ. ಆಮೇಲೆ ನಾವು ಮತ್ತೆ ಏನು ಬ್ಯುಸಿ ಇದ್ದಾಗ ವೀಡಿಯೋ ಮಾಡೋದು ಮರ್ತೋಗಿರ್ತೀವಿ. ವೀಡಿಯೋ ಮಾಡಿದ್ರೂ ನಂದು ಎಷ್ಟೊಂದು ವೀಡಿಯೋ ಕೆಲವೊಂದು ಮಾಡಿದೆ, ಅಪ್ಲೋಡ್ ಮಾಡಿಲ್ಲ. ಅಪ್ಲೋಡ್ ಮಾಡೋಕ್ಕೆ ನೆಟ್ವ ಅಷ್ಟೊಂದು ನೆಟ್ವರ್ಕ್ ಇರಲ್ಲ, ನೆಟ್ ತುಂಬ ಸ್ಲೋ ನಡೆಯುತ್ತೆ. ಅದಲ್ಲದೆ ಮತ್ತು ಕೆಲವೊಂದು ವೀಡಿಯೋ ಮಾಡಿರ್ತೀವಿ, ಕಂಪ್ಲೀಟ್ ಆಗಿರಲ್ಲ. ನಂದು ಅದೇ ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ವೀಡಿಯೋ ಮಾಡಿದ್ದೆ ಮೊದಲಿಂದೆಲ್ಲ ಸುಮಾರಷ್ಟು ಬೇಡದೇ ಇರೋ ಎಲ್ಲದನ್ನು ಡಿಲೀಟ್ ಮಾಡಿದ್ರೂ ಕೂಡ ವಿಡಿಯೋ ಒಂದು ಎರಡು ಮೂರು ವಿಡಿಯೋ ಮಾಡೋ ತನಕ ಸ್ಪೇಸ್ ಖಾಲಿ ಆಯಿತು, ನಂಗೆ ವೀಡಿಯೋನೂ ಮಾಡಲಿಕ್ಕಾಗಿಲ್ಲ. ಯಾಕೆಂದರೆ ಅದು ಅಪ್ಲೋಡ್ ಮಾಡಿಲ್ಲ ಅಂದರೆ ಆ ವಿಡಿಯೋ ಡಿಲೀಟ್ ಮಾಡೋ ಹಾಗೂ ಇಲ್ಲ, ಅಪ್ಲೋಡ್ ಆದಮೇಲೆ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇಟ್ಕೊಂಡಿದ್ದೆ. ತುಂಬ ಈ ಥರ ಪ್ರಾಬ್ಲಮ್ ಆಗಿ ನಾನು ಯಾವುದೇ ವೀಡಿಯೋನೂ ಅಪ್ಲೋಡ್ ಮಾಡಲಿಕ್ಕಾಗ್ತಿಲ್ಲ. ಯಾರು ಅಂದರೆ ಯೂಟ್ಯೂಬಿಗೆ ನಾನು ಬಂದಿಲ್ಲ, ಆಲ್ಮೋಸ್ಟ್ ಫಿಫ್ಟೀನ್ ಡೇಸಿಂದ ಯೂಟ್ಯೂಬಿಗೆ ಬಂದಿಲ್ಲ ಅಂದ್ಕೋಬೋದು. ಎಲ್ಲ ಮಧ್ಯದಲ್ಲಿ ಒಂದು ಚೂರು ಚೂರು ಯಾರದ್ದಾರು ಒಂದು ಶಾರ್ಟ್ ವೀಡಿಯೋ ಎಲ್ಲ ಟೈಮ್ ಸಿಕ್ಕಿದಾಗ ಅದು ಇಲ್ಲ ನೆಟ್ವರ್ಕಲ್ಲಿ ಇದ್ದಾಗ ಒಂದು ಐದು ನಿಮಿಷ ನೋಡ್ತಿದ್ದೆ. ಅದು ಬಿಟ್ಟು ನಾನು ಯೂಟ್ಯೂಬಿಗೆ ಬಂದಿಲ್ಲ. ಅದಕ್ಕೆ ನನಗೆ ತುಂಬ ಏನೋ ದೊಡ್ಡ ಭಾಳ ದಿವಸದಿಂದ ಏನೋ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಇವತ್ತು ಏನೇ ಆದರೂ ಆಗಲಿ ಒಂದು ಸಣ್ಣ ವೀಡಿಯೋ, ಒಂದು ವೀಡಿಯೋ ಮಾಡಿ ಹಾಕೋಣ, ನಿಮ್ಮ ನಿಮ್ಮ ಹತ್ರ ಮಾತಾಡೋಣ ಅಂತ ಅನ್ನಿಸ್ತು. ನಾನು ಏನು ಇವತ್ತು ಟಾಪಿಕ್ ಅಂತೂ ಇಟ್ಕೊಂಡು ಬಂದಿಲ್ಲ, ಇದೇ ನಾನು ಹೇಳೋದು. ನನಗೇನು ಅಂತಂದರೆ ಊರಿಗೆ ಹೋದೆ ಅಲ್ವಾ, ಅಲ್ಲಿ ಟ್ವೆಂಟಿಯಿಂದ ಟ್ವೆಂಟಿ ಸಿಕ್ಸ್ವರೆಗೂ ನಾನು ಫಂಕ್ಷನಲ್ಲಿ ಒಂದು ವೀಕ್ ಆರು ದಿನ ಆರು ದಿನ ನಾನು ಬ್ಯುಸಿನೇ ಇದ್ದೆ, ಫಂಕ್ಷನಲ್ಲೇ ಬ್ಯುಸಿ ಇದ್ದೆ. ಟ್ವೆಂಟಿ ಸೆವೆನಿಗೆ ಅಮ್ಮನ ಮನೆಗೆ ಬಂದೆ. ಅಲ್ಲಿ ಒಂಚೂರು ತುಂಬ ದಿನದ ನಂತರ ಅಲ್ಲಿ ಬಂದ ಮೇಲೂ ಅಷ್ಟೇ ನಾನು ಏನೂ ವೀಡಿಯೋ ಮಾಡಿಲ್ಲ. ವೀಡಿಯೋ ಮಾಡೋದಿರಲಿ ವೈಟಿಗೆ ಬಂದಿಲ್ಲ ಅಂದ್ಕೋಬೋದು. ಸ್ವಲ್ಪ ಬಂದ್ರೂ ಒಂದು ಐದು ನಿಮಿಷ ನೋಡ್ತಿದ್ದೆ, ಆಯಿತು. ಮತ್ತೆ ಇನ್ನೊಂದು ಕಡೆ ಹೋಗೋದು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡೋದು, ಹೀಗೆ ಮಾಡ್ತಾ ಒಂದು ಏಳೆಂಟು ದಿನ ಕಳೆದೋಯ್ತು. ಗೊತ್ತೇ ಆಗಿಲ್ಲ ನನಗೆ ಊರಿಗೆ ಹೋಗಿದ್ದು. ಟೆನ್ ಡೇಸ್ ಹೆಂಗೆ ಕಳೀತು ಅಂತಲೇ. ಆಮೇಲೆ ಟ್ವೆಂಟಿ ನೈನಿಗೆ ನನಗೆ ಬರೋದಿತ್ತು. ಟ್ವೆಂಟಿ ಏಯ್ಟಿಂದ ತುಂಬ ಜ್ವರ ಜ್ವರ ಬಂತು. ಅಲ್ಲಿ ಇಲ್ಲಿ ಸುತ್ತಾಡಿದ್ವಲ್ಲ, ನೀರೆಲ್ಲ ಅದು ಇದು ನೀರು, ಬರೀ ಸೆಕೆ ಅಂತ ನೀರು ಕುಡಿಯೋದು, ತುಂಬ ಸ್ವಲ್ಪ ನೆಗಡಿ ಆಯಿತು, ಶೀತ ಆಯಿತು, ಜ್ವರ ಆಯಿತು. ನಿನ್ನೆ ಬರುವಾಗ ನಿನ್ನ ನಾವು ಟ್ವೆಂಟಿ ನೈನಿಗೆ ಬಸ್ಸಿಗೆ ಬಂದ್ವಿ. ಟ್ರೈನಂತೂ ಅಷ್ಟು ಟೈಮಲ್ಲಿ ಸಿಗಲ್ಲ. ಆಮೇಲೆ ಬಸ್ಸಿಗೆ ಬಂದ್ವಿ, V R L bus, sleeper coach. ನಾನು ಮೊದಲು ಎಲ್ಲ ಬಂದಿದ್ದೀನಿ, ಭಾಳ ಚೆನ್ನಾಗಿದೆ service, A C bus bus ಏನು ಪ್ರಾಬ್ಲಮ್ ಆಗೋಲ್ಲ. ಹುಬ್ಳಿಯಿಂದ ನಾವು ಇಲ್ಲಿ ಬರೋ ತನಕ ಟ್ವೆಂಟಿ ಫೋರ್ ಅವರ್ಸಿಗೆ ಬರಬೇಕು, ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಜಾಸ್ತಿ ಅಂದರೆ ಅದು ತೊಗೊಳ್ತು ಟ್ವೆಂಟಿ ಸೆವೆನ್. ಅಂದರೆ ಮೊನ್ನೆ ನಾವು ಮೂರು ಗಂಟೆಗೆ ಮೂರುವರೆಗೆ ಹತ್ತಿದ್ದೀವಿ ಬಸ್ಸನ್ನು. ಅದು ನಿನ್ನೆ ರಾತ್ರಿ ಸೆವೆನ್ ಥರ್ಟಿಗೆ ಅಹಮದಾಬಾದ್ ರೀಚ್ ಆಯಿತು, ಅಷ್ಟು ಲೇಟ್ ಆಯಿತು. ಆಮೇಲೆ ಅಲ್ಲಿಂದ ನಾವು ಅಂದರೆ ಟ್ರಾಫಿಕ್ ಇರುತ್ತಲ್ಲ, ಪೂನಾ ಬಾಂಬೆ ರೋಡ್ ಇಷ್ಟು ಟ್ರಾಫಿಕ್ ಇರುತ್ತೆ, ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಪೂನಾ ಬಾಂಬೆ ಮತ್ತು ಇಲ್ಲಿ ವಾಪಿ ಬಂದ ಹಾಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅದು ಬಸ್ ಏನಂದರೂ ನಾಲ್ಕು ತಾಸು ಏನಿಲ್ಲ ಅಂದರೂ ನಾಲ್ಕರಿಂದ ಐದು ಗಂಟೆ ಲೇಟ್ ಆಗೇ ಆಗುತ್ತೆ ಪ್ರತಿ ಸರಿನೂ ಹಾಗೆ. ನಮ್ಮ ಲಕ್ಕು ಏನಾದರೂ ಟೈಮಿಗೆ ಬಂತು ಅಂದರೆ ಅದು ಹಾಗೆ ಆಗೋದು ಕಡಿಮೆ. ಆಮೇಲೆ ನಿನ್ನೆ ರಾತ್ರಿ ಎಂಟೂವರೆಗೆ ಮನೆಗೆ ರೀಚ್ ಆದ್ವಿ. ಬಂದ ಕೂಡಲೇ ಸ್ವಲ್ಪ ಸ್ನಾನ ಮಾಡಿ ಸ್ವಲ್ಪ ಏನೋ ತಿಂದು ಮಲ್ಕೊಂಡಿದ್ದೇ ಆಯಿತು. ಅಷ್ಟು ಟಯರ್ಡಾಗಿದ್ದೆ. ನನ್ನ ಫೇಸು ಅಥವಾ ನನ್ನ ವಾಯ್ಸಲ್ಲಿ ನಿಮ್ಗೆ ಗೊತ್ತಾಗ್ಬೋದು, ಇಲ್ಲಿ ಫ್ಯಾನ್ ಗಲಾಟೆಗೆ ನನ್ನ ವಾಯ್ಸಲ್ಲಿ ಏನೋ ಗೊತ್ತಾಗ್ತಿಲ್ಲ, ತುಂಬ ನೆಗಡಿ, ಅದಕ್ಕಿಂತನೂ ಜ್ವರ ನನಗೆ ತುಂಬ ಏನೋ ಸರಿ ಇಲ್ಲ. ಅಂದರೆ ಊರಿಗೆ ಹೋಗಿ ಬಂದ ಕೂಡಲೇ ನಾವು ಸ್ವಲ್ಪ ಟಯರ್ಡ್ನೆಸ್ ಇರುತ್ತಲ್ವ, ಸ್ವಲ್ಪ ದಿನ ಒಂದೆರಡು ದಿನ ರೆಸ್ಟ್ ಬೇಕು. ಎಲ್ಲಕ್ಕಿಂತ ಜಾಸ್ತಿ ಮನೆ ಕ್ಲೀನಿಂಗ್ ಇರುತ್ತಲ್ಲ, ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ದೊಡ್ಡ ಒಂದು ಇದು. ಹೊರಗಡೆ ಹೋಗ್ತೀವಿ ಅಂದರೆ ಹೋಗುವಾಗ ಖುಷಿಯಲ್ಲಿ ಹೋಗ್ಬಿಡ್ತೀವಿ, ಬಂದ ಮೇಲೆ ಆ ಮಾಡೋ ಕೆಲಸ ಇರುತ್ತಲ್ವ, ಅಯ್ಯಪ್ಪ ತುಂಬ ಕಷ್ಟ, ಯಾರಿಗೂ ಬೇಡ ಅದು ಮನೆ ಕ್ಲೀನಿಂಗು. ಅದು ಈ ಬೇಸಿಗೆ ಕಾಲದಲ್ಲಿ ತುಂಬ ಧೂಳು, ಎಲ್ಲಿ ನೋಡಿದ್ರೂ ಧೂಳು, ಎಲ್ಲಿಂದ ಕ್ಲೀನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಕಿಚನ್ನು, ಹಾಲು, ರೂಮು ಎಲ್ಲ ಕಡೆ ಹೊಲಸು ಧೂಳಾಗಿರುತ್ತೆ ತುಂಬ. ಅದು ಯಾರು ಊರಿಗೆ ಹೋಗ್ತಾರೆ ಈ ಥರ ರಜಾದಲ್ಲಿ ಅವರಿಗೆ ಅನುಭವ ಇರುತ್ತೆ, ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಯಾಕೆಂದರೆ ಅವ್ರದ್ದು ಇದೇ ಥರ ಪ್ರಾಬ್ಲಮ್ ಆಗಿರುತ್ತೆ ಅಂತ ನನಗೆ ಗೊತ್ತು. ಭಾಳ ಜನರು ಇದನ್ನು ಫೇಸ್ ಮಾಡ್ತೀರಾ ನೀವು. ಆಲ್ಮೋಸ್ಟ್ ಈ ಬೇಸಿಗೆ ಸಮ್ಮರಲ್ಲಿ ನಾವು ವೆಕೇಷನ್ನಿಗೆ ಊರಿಗೆ ಹೋದಾಗ ಈ ಡಸ್ಟು, ಮನೆ ಕ್ಲೀನಿಂಗ್ ಅಂತೂ ಬೇ ಮಾಡೋದಂದರೆ ದೊಡ್ಡದಲ್ವ. ಕನಿಷ್ಠ ನನಗೆ ಆಲ್ಮೋಸ್ಟ್ ಒಂದು ಈಗ ಒಂದು ನನಗೊಂದು ವಾರ ಇದೇ ಕೆಲಸ ಆಗುತ್ತೆ. ಬ್ಯಾಗ್ ಎತ್ತಿಡೋದು, ಎಲ್ಲ ಸಾಮಾನು ತೆಗೆದಿಡೋದು, ಆಮೇಲೆ ವ ತೊಳೆಯೋ ಬಟ್ಟೆಗಳನ್ನೆಲ್ಲ ರಾಶಿ ಹಾಕ್ಕೊಂಡು ಬಂದಿರ್ತೀವಿ. ಅಲ್ಲೇನೋ ಫಂಕ್ಷನಲ್ಲಿ ಎಂಜಾಯ್ ಮಾಡಿಬಿಡ್ತೀವಿ. ಆಮೇಲೆ ಮನೆಗೆ ಬಂದು ಇಲ್ಲಿ ಬಂದು ನಾವು ಅದನ್ನು ವಾಶ್ ಮಾಡೋದೇನು, ಡ್ರೈ ಕ್ಲೀನಿಗೆ ಕೊಡೋದೇನು, ಆಮೇಲೆ ಯಾವುದ್ಯಾವುದೋ ತಂದಿರ್ತೀವಿ ಸಾಮಾನುಗಳನ್ನು, ಹೊಸ ಏನೇನೋ ತಂದಿರ್ತೀವಿ, ಬಟ್ಟೆಗಳು ಆಯಿತು, ಏನೋ ತಿನಿಸು ತಿಂಡಿ ತಿನಿಸುಗಳು ಅವೆಲ್ಲ ತೆಗೆದಿಡೋದು, ಇವೇ ಆಗ್ಬಿಡುತ್ತೆ. ಆಮೇಲೆ ಮನೆ ಕ್ಲೀನಿಂಗ್ ಮಾಡೋದು ಅಪ್ಪ ಸಾಕಾಗ್ಬಿಡುತ್ತೆ. ಒನ್ ವೀಕ್ ಅಂತೂ ಬೇಕೇ ಬೇಕು. ಅಷ್ಟರಲ್ಲಿ ನಮ್ಮದು ಅರ್ಧ ನಮ್ಮ ಏನು ಇದಿರುತ್ತಲ್ವ ಎನರ್ಜಿನೇ ಹೋಗಿಬಿಡುತ್ತೆ ಅಷ್ಟು. ಊರಿಂದ ಬಂದು ಒಂದು ವಾರ ತನಕ ಏನೂ ಮಾಡೋಕ್ಕಾಗಲ್ಲ ಅಷ್ಟು. ನನಗಂತೂ ನಿನ್ನೆ ಭಾಳ ಟಯರ್ಡ್ ಆಯಿತು. ಈ ಸರಿನೇ ಜಾಸ್ತಿ ಆಯಿತು, ಎಲ್ಲ ಸರಿನೂ ಆ ಥರ ಆಗಲ್ಲ. ಈ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಒಂಚೂರು ಆಯಿತು, ಒಂದು ಎರಡು ದಿನದಲ್ಲಿ ಸುಧಾರಿಸ್ಕೊಳ್ತೀನಿ. ಇವತ್ತು ಪರವಾಗಿಲ್ಲ. ಇಲ್ಲಿ ವೆದರು ತುಂಬ, ಅಲ್ಲಿ ಏನಾಗಿದೆ ಇನ್ನೊಂದಂದರೆ ನಮ್ಮೂರಲ್ಲಿ ಜಾಸ್ತಿ ಟೆಂಪ್ರೇಚರ್ ಅಂದರೆ ಥರ್ಟಿ ಒನ್ ಥರ್ಟಿ ಟು, ಅದಕ್ಕಿಂತ ಜಾಸ್ತಿ ಇರಲ್ಲ. ಈ ಈಗ ಕೂಡ ಸೆಕೆ ಅನ್ ಅನಿಸಿದ್ರೂ ತುಂಬ ಸೆಕೆ ಇಲ್ಲ, ಮಧ್ಯಾಹ್ನ ಸ್ವಲ್ಪ ಸೆಕೆ ಇರುತ್ತೆ. ಅದು ಈ ಥರ ಇಷ್ಟು ಹೆವಿ ಫಾರ್ಟಿ ಫೋರ್ ತನಕ ಹೋಗಲ್ಲ ನಮ್ಮೂರಲ್ಲಿ, ಲೈಫಲ್ಲಿ ಯಾವತ್ತೂ ನೋಡಿಲ್ಲ ಅಷ್ಟೊಂದು. ಥರ್ಟಿ ಒನ್ ಥರ್ಟಿ ಟು ಅಲ್ಲಿ ಅಲ್ಲಿ ವೆದರಿಂದ ನಾವು ಸಿ ಸಡನ್ನಾಗಿ ಈ ಥರ ವೆದರಿಗೆ ಬರ್ತೀವಲ್ವ, ಇನ್ನೂ ಒಂಥರ ನಮಗದು ಇನ್ನೂ ಟಯರ್ಡ್ ಜಾಸ್ತಿ ಆಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ. ಯಾಕೆಂದರೆ ಎಕ್ದಮ್ ನಾವು ಸೆಕೆ, ನಾನು ಇಲ್ಲಿಂದ ಹೋಗುವಾಗ ಫಾರ್ಟಿ ಇತ್ತು, ಈಗ ಎಕ್ದಮ್ ಫಾರ್ಟಿ ಫೋರ್ ತನಕ ಬಂದಿದೆ. ತುಂಬ ಒಂಥರ ಸುಸ್ತು ಜಾಸ್ತಿ, ಸೆಕೆ ಜಾಸ್ತಿ ಆದಾಗ ಎಷ್ಟು ಫ್ಯಾನು ಹಾಕ್ಕೊಂಡ್ರೂ ತಾ ಸಾಕಾಗಲ್ಲ. ಸೊ ನಾನು ಅದೇ ನಿನ್ನೆ ಬಂದೆ, ಈಗ ಅದೇ ಇವತ್ತು ಏನಾದರೂ ಒಂದು ವೀಡಿಯೋ ಹಾಕೋಣ, ನಿಮ್ಮ ಜೊತೆ ಮಾತಾಡೋಣ ಅಂತ ಈ ಥರದ್ದು ಒಂದು ವೀಡಿಯೋ ಮಾಡಿದ್ದೀನಿ. ನೀವು ಏನಪ್ಪ ಇದು ಸುಮ್ಮನೆ ಬಂದ್ಲು ಏನೋ ಮಾತಾಡಲಿಕ್ಕೆ ಅಂತ ತಿಳ್ಕೊಬೇಡಿ, ನನ್ನ ವೀಡಿಯೋ ನೋಡಿ. ನಾನು ಹಾಗೆ ಒಂಚೂರು ನಿಮ್ಮ ಹತ್ರ ಎಲ್ಲ ಮಾತಾಡಬೇಕು ಅನ್ನಿಸ್ತು, ಸೊ ನಾನು ಒಂದು ವೀಡಿಯೋ ಮಾಡಿದೆ. ಆದರೂ ಊರಿಗೆ ಹೋಗೋದು, ಆಮೇಲೆ ಅಲ್ಲಿ ಎಂಜಾಯ್ ಮಾಡ್ತೀವಲ್ಲ, ಇಡೀ ವರ್ಷಕ್ಕೆ ಸಾಕಾಗೋಷ್ಟು ಎಂಜಾಯ್ ಮಾಡ್ಕೊಂಡು ಬರ್ತೀವಿ, ತುಂಬ ಖುಷಿಯಾಗುತ್ತೆ. ಯಾರೂ ಮಿಸ್ ಮಾಡ್ಕೊಳ್ಳಲ್ಲ ಈ ಥರ ನಾವು ಫ್ಯಾಮಿಲಿ ಜೊತೆ ಸೇರೋದು ಅಂದರೆ ಅದು ಒಂಥರ ಮಜಾನೇ ಬೇರೆ ಅಲ್ವಾ. ಎಷ್ಟೇ ನಾವು ಇಲ್ಲಿ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂದರೂ ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟು, ಎಲ್ಲರೂ ಸೇರಿ ಒಂದು ಎಲ್ಲ ಇಡೀ ಎಲ್ಲೆಲ್ಲಿ ನಾವು ಸುತ್ತಮುತ್ತಲು ನಮ್ಮ ಫ್ಯಾಮಿಲಿಯವರೆಲ್ಲ ಇರ್ತಾರಲ್ಲ, ಅವರೆಲ್ಲರೂ ಬಂದು ಸೇರಿರ್ತಾರೆ ಒಂದು ಫಂಕ್ಷನ್ ಆದಾಗ, ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ಖುಷಿಯಾಗುತ್ತೆ. ಅದನ್ನು ನೀವು ಈ ಥರ ಅನುಭವಿಸ್ತೀರ, ಈ ಥರದ್ದು ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ಈ ಥರ ನೀವು ಖುಷಿನ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡು ನೀವು ಭಾಳ ಜನ ಅದು ಹೊರಗಡೆ ಊರಿಂದ ಹೊರಗಡೆ ಇದ್ದವರಿಗೆಲ್ಲ ಇದು ಗೊತ್ತಿದ್ದೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಹೇಳಿ ಹೇಳಬೇಕು ಅಂದರೆ ತುಂಬ ಇದೆ. ಇನ್ನೊಂದು ಗೊತ್ತಾ, ಇನ್ನೊಂದು ಖುಷಿ ವಿಷಯ ಅಂದರೆ, ನಾನು ಊರಿಗೆ ಹೋದಾಗ ಒಂದು ಮದುವೆಗೆ ಹೋಗ್ತಾ ಇದ್ದೆ, ರಿಟರ್ನ್ ಬರ್ತಾ ಇದ್ದೆ ಮದುವೆಯಿಂದ. ನಾನು ಯೂಟ್ಯೂಬ್ ಫ್ರೆಂಡನ್ನು ನಾನು ಮೀಟ್ ಆದೆ, ತುಂಬ ಕ್ಲೋಸ್ ಫ್ರೆಂಡು, ಅವರನ್ನು ಮೀಟ್ ಆದೆ, ಬಹಳ ಖುಷಿ ಆಯಿತು. ಆಶಾ ಅವರನ್ನು ಮೀಟ್ ಆದೆ ಏನೋ ಬೈ ಚಾನ್ಸ್, ತುಂಬ ಖುಷಿ ಆಯಿತು ಅವ್ರನ್ನ ಮೀಟಾಗಿ. ಹೇಳಬೇಕು ಅಂದರೆ ತುಂಬ ಇದೆ, ಆದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಹೇಗೆ ಅನ್ನಿಸ್ತು ಅಂತ ಹೇಳಿ. ಇನ್ನು ನಾಳೆ ಅಥವಾ ನಾಡ್ದು ಮತ್ತು ಬೇರೆ ವೀಡಿಯೋ ಹಾಕ್ತಾ ಇರ್ತೀನಿ, ಹೀಗೆ ಏನಾದರೂ ಟಾಪಿಕ್ ತಂದು. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.